ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಜೀವನದಲ್ಲಿ ಸೋಲ್ತಾ ಇದ್ದಾರೆ ಎಂದು ಪತ್ತೆ ಮಾಡೋದು ಹೇಗೆ ಗೊತ್ತಾ? ಈ ಕೋಟ್ಯಾನುಕೋಟಿ ಜೀವರಾಶಿ ಎಂಬತಕ್ಕಂಥದ್ದು ಭೂಮಿ ಮೇಲೆ ಮನುಷ್ಯನ ರೂಪದಲ್ಲಿ ಏನಿದೆ, ಯಾರು ಜೀವನದಲ್ಲಿ ಸೋಲ್ತಾ ಇದ್ದಾರೆ, ಯಾರು ಜೀವನದಲ್ಲಿ ಗೆಲ್ತಾ ಇದ್ದಾರೆ ಎಂಬತಕ್ಕಂಥದ್ದನ್ನು ಪತ್ತೆ ಮಾಡ್ತಕ್ಕಂಥ ಸರಳ ವಿಧಾನವನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜ್ಯೋತಿಷಾಸ್ತ್ರ, ಹಸ್ತಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ವಾಮಾಚಾರ, ತಾಂತ್ರಿಕ ಕ್ರಿಯೆ ಇತ್ಯಾದಿ ಸಮಸ್ಯೆ ಇದ್ರಂಥ ಸಮಸ್ಯೆ ನಿವಾರಣೆಗೆ, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆ ಔಷಧಿಯನ್ನು ನೀವು ಬಳಸೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಕ್ಲೀನ್ ಮಾಡ್ಕೋಬೋದು. ಹಾಗೆಯೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಬಳಸ್ಕೋಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಇಡೀ ಕೋಟ್ಯಾನುಕೋಟಿ ಜೀವರಾಶಿಗಳು ಹೇಗಿದ್ದಾವೆ, ತನ್ನ ಉದ್ಧಾರ ಹೇಗೆ, ತನ್ನ ಹಾಳು ಹೇಗೆ ಎಂಬತಕ್ಕಂಥದ್ರ ಬಗ್ಗೆ ವಿಶ್ಲೇಷಣೆ ವಿವರಣೆಗೋಸ್ಕರ ಇರ್ತಕ್ಕಂಥ 100 ವರ್ಷದ ಆಯಸ್ಸಲ್ಲಿ ಒಂದು ವರ್ಷವನ್ನು ಕೂಡ ಕನಿಷ್ಠ ತನಗೋಸ್ಕರ ತೆಗೆದಿಡೋದಿಲ್ಲ. ಅಂದರೆ 100 ವರ್ಷದ ಆಯಸ್ಸಿನಲ್ಲಿ ತನ್ನ ಪ್ರೀತಿಪಾತ್ರವಾಗಿರ್ತಕ್ಕಂಥ ತನ್ನ ಸ್ವಯಂ ಜೀವನ, ಈ ಸ್ವಯಂ ಜೀವನಕ್ಕೆ ಒಂದು ವರ್ಷವನ್ನು ಕೂಡ ಆ ಜೀವ ತೆಗೆದಿಡೋದಿಲ್ಲ. ನಾನು ಉದ್ಧಾರ ಆಗ್ತಾ ಇದ್ದೇನೋ, ಹಾಳಾಗ್ತಾ ಇದ್ದೇನೋ, ಉದ್ಧಾರ ಅಂದ್ರೆ ಏನು, ಹಾಳಾಗೋದು ಅಂದ್ರೇನು, ಇದ್ರ ಬಗ್ಗೆ ವಿಚಾರಣೆಯನ್ನು ಮಾಡಲಿಕ್ಕೆ, ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಒಂದು ವರ್ಷ ಕೂಡ ತೆಗೆದಿಡೋದಿಲ್ಲ. ಹಾಗಿದ್ದಾಗ ಮನುಷ್ಯ ಕುಲ ಎಂಬತಕ್ಕಂಥದ್ದೇನಿದೆ ಭೂಮಿ ಮೇಲೆ, ಉದ್ಧಾರ ಆಗ್ತಾ ಇದೆಯೋ ಹಾಳಾಗ್ತಾ ಇದೆಯೋ ಎಂಬತಕ್ಕಂಥದ್ದನ್ನು ತಿಳಿಯೋದು ಹೇಗೆ ಅಂದರೆ ಒಂದು ಮಾನದಂಡವನ್ನು ನಾವು ನೋಡೋಣ. ಲೋಕವನ್ನು ಗೆಲ್ಲಲು ಯಾವುದೇ ಮನುಷ್ಯನಿಗೆ ಸಾಧ್ಯವಾಗದು. ಬದಲಿಗೆ ತನ್ನನ್ನು ತಾನು ಗೆದ್ದರೆ ಲೋಕವನ್ನು ಗೆದ್ದಂತೆ. ಹೇಗೆ ಹಾಗಾದರೆ ಇಡೀ ಲೋಕವನ್ನು ಗೆಲ್ಲೋದಿಕ್ಕೆ ಸರಿಸಮಾನವಾಗಿರ್ತಕ್ಕಂಥದ್ದು ಎಲ್ಲರ ದೇಹದಲ್ಲಿರ್ತಕ್ಕಂಥದ್ದು ಆತ್ಮ. ಆತ್ಮ ಅಂದರೆ ಅದು ಪರಮಾತ್ಮ. ಪರಮಾತ್ಮ ಅಂದರೆ ಪರಮಾತ್ಮನ ಸಂತಾನ ಆತ್ಮದ ರೂಪದಲ್ಲಿ ಇದೆ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ಹಾಗಿದ್ದ ಮೇಲೆ ಸಮಾನಾಂತರದಲ್ಲಿ ಸೋಲು ಗೆಲುವು ಉಂಟೆ, ಸಮಾನಾಂತರದಲ್ಲಿ ನಷ್ಟ ಲಾಭ ಉಂಟೆ, ಸಮಾನಾಂತರದಲ್ಲಿ ತಾರತಮ್ಯ ಎಂಬುದು ಉಂಟೆ. ಹಾಗಾದರೆ ಯಾರು ಕಡಿಮೆ, ಯಾರನ್ನ ಗೆಲ್ಲುವುದಾದರೂ ಹೇಗೆ?
ಲೋಕದಲ್ಲಿ ಕಡಿಮೆ ಇರ್ತಕ್ಕಂಥವರ ಮೇಲೆ ಹೆಚ್ಚಿನ ಜಯವನ್ನು ಸಾಧಿಸಲು ಸಾಧ್ಯ. ಹಾಗಿದ್ದ ಮೇಲೆ ಆತ್ಮಗಳೆಲ್ಲವೂ ಕೂಡ ಸಮಾನಾಂತರವಿರುವಾಗ ಲೋಕದ ಮೇಲೆ ಜಯವನ್ನು ಸಾಧಿಸುವುದಾದರೂ ಹೇಗೆ? ಆ ಕಾರಣದಿಂದ ಲೋಕದ ಮೇಲೆ ಜಯವನ್ನು ಸಾಧಿಸಲು ಆಗದು, ಸಮಾನಾಂತರದಲ್ಲಿ ಜಯ ಬರದು, ಸಮಾನಾಂತರಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ಜಯ ಲಭಿಸುವುದು. ಹಾಗಿದ್ದಾಗ ತನ್ನ ಮೇಲೆ ತಾನು ಜಯ ಸಾಧಿಸುವುದೇ ವಿಜಯ. ಅದಕ್ಕೆ ವಿಜಯ ಪತಾಕೆ ಎಂದು ಕರೀತಾರೆ. ಹಾಗಿದ್ದ ಮೇಲೆ ತನ್ನ ಮೇಲೆ ತಾನು ಜಯ ಸಾಧಿಸುವುದಾದರೂ ಹೇಗೆ? ಲೋಕವನ್ನು ನೋಡಿ ಅವರು ಆಗಿಲ್ಲ, ಹೀಗಿಲ್ಲ, ಹಾಗೆ ಹೀಗೆ, ನಮ್ಮ ದೇಶ ಹಾಗೆ, ಆ ದೇಶ ಹೀಗೆ, ಅವರು ಒಳ್ಳೆಯವರು, ಇವರು ಒಳ್ಳೆಯವರು, ಇಷ್ಟು ಉದ್ಧಾರ ಆದರೂ ಅಷ್ಟು ಹಣ ಮಾಡಿ, ಇಷ್ಟು ಬಿಲ್ಡಿಂಗ್ ಮಾಡಿದ್ರೆ, ಅದು ಮಾಡಿದ್ರೆ, ಇದು ಮಾಡಿದ್ರೆ ಎಲ್ಲ ಕೂಡ ಮಾತನಾಡಬಹುದು. ಇದು ಮೇಲ್ನೋಟದ ವಿಚಾರದಲ್ಲಿ 99 ವರ್ಷಗಳನ್ನು ಈ ಆಚರಣೆಗೆ ವಿನಿಯೋಗಿಸಬಹುದು. ಆದರೆ ಒಂದು ವರ್ಷದ ತನಗೋಸ್ಕರ ಅಳವಡಿಸಿಕೊಳ್ತಕ್ಕಂಥದ್ದೇನಾದರೂ ಆದರೆ ನಾನೇನು, ನನ್ನ ಕತೆ ಏನು, ನನ್ನ ಜೀವ ಏನು, ನನ್ನ ದೇಹ ಏನು, ನನ್ನ ಆತ್ಮ ಏನು, ನಾನು ಅಂದರೆ ಯಾರು, ನಾನು ಎಲ್ಲಿದ್ದೆ, ಈಗ ಎಲ್ಲಿದ್ದೇನೆ, ಮುಂದೆ ಏನಾಗುತ್ತೇನೆ ಎಂಬ ಹಲವು ಪ್ರಶ್ನೆಗಳನ್ನು ತನ್ನಲ್ಲಿ ತಾನು ಕೇಳಿ ಉತ್ತರ ಪಡೆಯುವುದಿದೆಯಲ್ಲ, ಈ ಪ್ರಶ್ನೆಗಳನ್ನು ಕೇಳಿ ತನ್ನಲ್ಲಿ ತಾನು ಉತ್ತರ ಪಡೆಯುವುದಿದೆಯಲ್ಲ, ಈ ಉತ್ತರವನ್ನು ಪಡೆದವರೇ ಸರ್ವ ಜಗತ್ತಿನಲ್ಲಿ ವಿಜೇತರು. ಸರ್ವ ಜಗತ್ತಿನ ವಿಜೇತರು ಹೇಗೆ? ಅವರು ಸರ್ವ ಜಗತ್ತಿನ ವಿಜೇತರು. ಏಕೆಂದರೆ ಈ ಪ್ರಶ್ನೆಗೆ ಉತ್ತರ ಸಿಗೋದು ಅಷ್ಟು ಸುಲಭ ಅಲ್ಲ. ಇಡೀ ಜಗತ್ತನ್ನು ಗೆಲ್ತೇವೆ ಅಂದರೆ ಇದು ಭ್ರಮೆ. ಇಡೀ ಜಗತ್ತನ್ನು ಗೆಲ್ಲಿಕ್ಕಾಗೋದಿಲ್ಲ. ಭೂಮಂಡಲ ಭೂಮಾತೆ ಎಲ್ಲ ಮಕ್ಕಳನ್ನ ಇಟ್ಕೊಂಡ್ರಲ್ಲ, ಒಂದು ಸಾರಿ ಕೋಪ ಬಂದು ಒದ್ರಿಸಿದ್ರೆ ಸಾಕು, ಒದ್ರಿದ್ರೆ ಸಾಕು ದೇಹನ ಎಲ್ಲ ಬಿಲ್ಡಿಂಗ್ಗಳು ಬಿದ್ದೋಗ್ತಾವೆ, ದೇಹ ಚೂರಾಗ, ದೇಹ ನಶಿಸೋಗಿ, ದೇಹ ಕೊಳ್ತೋಗ, ದೇಹ ಅಪಚಯ ಆಗುತ್ತೆ. ಲೋಕ ಗೆಲ್ಲೋದಾದ್ರೆ ಹೇಗೆ? ಯಾವುದು ಅಸ್ತಿತ್ವದಲ್ಲಿಲ್ಲ. ಮಳೆ ಬಂದ್ರೂ ಹೆಚ್ಚು ಶೀತ ಆದ್ರೂ ಹಿಮಗಟ್ಟಿದ್ರೂ ಸತ್ತೋಗುತ್ತೆ ದೇಹ, ಬಿಸಿಲಾದ್ರೂ ಶಾಖವಾದ್ರೂ ಸತ್ತೋಗುತ್ತೆ ದೇಹ, ಉರಿದೋಗುತ್ತೆ ದೇಹ, ಹಾಗೆ ವಿಷ ಬಿದ್ದರೂ ಸತ್ತೋಗುತ್ತೆ. ಎಲ್ಲ ರೀತಿಯಲ್ಲೂ ಹಾನಿಕಾರಕವೇ. ಹಾಗಾಗಿ ಲೋಕ ಗೆಲ್ಲುವುದು ಹೇಗೆ? ಅಪಾಯವಿಲ್ಲದ ದೇಹ, ಸದಾ ಸುರಕ್ಷಿತವಾಗಿರುವ ದೇಹ, ಸದಾ ಸುರಕ್ಷಿತವಾಗಿರುವ ಜೀವನವೇ ಲೋಕವನ್ನು ಗೆಲ್ಲಲು ಸಾಧ್ಯ. ಅದು ಆತ್ಮರಂಗ. ಏನು? ಆತ್ಮರಂಗ ಜಾಗೃತವಾದರೆ, ಆತ್ಮ ಸಾಕ್ಷಾತ್ಕಾರವಾದರೆ, ಆತ್ಮ ಜಾಗೃತಿಯಾದರೆ, ಆತ್ಮದ ಸಕಾರಾತ್ಮಕತೆ ಪ್ರಕಟವಾದರೆ ಲೋಕ ಗೆದ್ದಂತೆ. ಕಾರಣ ಆತ್ಮ ಅವಿನಾಶಿ. ಯಾರು ಆ ಆತ್ಮದ ಅವಿನಾಶಿ ತತ್ವವನ್ನು ಸದಾ ಕಾಲಕ್ಕೂ ಕೂಡ ಪ್ರಚಲಿತವಾಗಿ, ಪ್ರಕಾಶಿತವಾಗಿ, ಸಮೃದ್ಧವಾಗಿ, ಸಕಾರಾತ್ಮಕವಾಗಿ, ಗಟ್ಟಿಯಾಗಿ, ನಿರ್ಭೀತಿಯಾಗಿ, ನಿರ್ಬಂಧದಿಂದ ಮುಕ್ತವಾಗಿ, ಬಂಧ ಇಲ್ಲ, ನಿರ್ಬಂಧವಾಗಿ ಸದಾ ಕಾಲ ಸಕ್ಷಮವಾಗಿ ಸಕಾರಾತ್ಮಕವಾಗಿರುತ್ತೋ ಅವರು ತನ್ನನ್ನು ತಾನು ಗೆದ್ದಂತೆ, ತನ್ನನ್ನು ತಾನು ಗೆದ್ದೊಡೆ ಲೋಕವನ್ನು ಗೆದ್ದಂತೆ. ಏಕೆಂದರೆ ಯಾವ ಆತ್ಮ ಜಾಗೃತಿಯಾಗುತ್ತೆ ಅದು ಎಲ್ಲ ದೇಹಗಳಲ್ಲೂ ಕೂಡ ತನ್ನ ಆತ್ಮಸ್ವರೂಪವನ್ನೇ ನೋಡುತ್ತೆ. ಸಮಾನಾಂತರ ಕರ್ಮಗಳು ಮಾತ್ರ ವ್ಯತ್ಯಾಸ. ಇಡೀ ಜಗತ್ತನ್ನು ನೋಡಿ, ಭೂಮಿ ಗುಂಡುಗಿದೆ, ಉರುಳ್ಕೊಂಡೋಗಿ ಎಲ್ಲಾದರೂ ಬಿದ್ದೋಗ್ತೀರೇನು ನೋಡೋಣ, ಎಲ್ಲಾದರೂ ಉರುಳ್ಕೊಂಡೋಗಿ ಬಿದ್ದೋಗ್ತೀರೇನು ನೋಡೋಣ. ಹೇಗೆ ಈ ವ್ಯವಸ್ಥೆಯನ್ನು ಭಗವಂತ ಇಟ್ಟಿದ್ದಾನೆ. ನಾನೇ ಸಕ್ಷಮ, ನಾನು ಅದನ್ನು ಮಾಡ್ತೇನೆ, ನಾನು ಇದನ್ನು ಮಾಡ್ತೇನೆ ಅಂದರೆ ಏನು ಮಾಡಲಿಕ್ಕಾಗುತ್ತೆ? ಇರ್ತಕ್ಕಂಥ ಗುಂಡುಗಿರೋ ಭೂಮಿಯಿಂದ ಮುಂದಕ್ಕೆ ಹೋಗ್ಲಿಕ್ಕಾಗೋದಿಲ್ಲ. ಆಕಾಶ ನೋಡೋದಕ್ಕಿಷ್ಟು ದೂರ ಸಿಕ್ಕುತ್ತೆ, ದೂರ ಸಿಗೋದನ್ನು ಹಾರ್ಲಿಕ್ಕಾಗೋದಿಲ್ಲ ಹನುಮತೆ ಹೆಂಗೆ ಅಲ್ವೇ? ಮನುಷ್ಯ ಅಶಕ್ತ, ಮನುಷ್ಯ ಅಶಕ್ತ. ಶಕ್ತಿ ಯಾವಾಗ ಆಗ್ತಾನೆ? ಆತ್ಮಸ್ವರೂಪವಾದರೆ. ಆತ್ಮಸ್ವರೂಪವಾದರೆ ಗಗನದಲ್ಲೂ ಕೂಡ ಗಗನ ಕುಸುಮ ಯಾವುದು? ನಕ್ಷತ್ರಗಳು. ಆ ನಕ್ಷತ್ರದ ರೂಪದಲ್ಲಿ ಇರ್ತಕ್ಕಂಥ ನಮ್ಮ ಪೂರ್ವಜರು ನಕ್ಷತ್ರ ರೂಪದಲ್ಲೆಲ್ಲ ಒಂದೊಂದು ಲೋಕವಾಗಿದ್ದಾರೆ. ಅಂದರೆ ಆತ್ಮ ಅಷ್ಟು ಅವಿನಾಶಿ, ಅಷ್ಟು ಪ್ರಕಾಶಿತ, ಅಷ್ಟು ಸಕ್ಷಮ. ಅಯ್ಯೋ, ಅಷ್ಟೊಂದು ಲೋಕಗಳು ಇದ್ದಾವೆ. ನಾವು ಭೂಮಿ ಮೇಲೆ ಒಂದು 800 ಕೋಟಿಗೆ ಜಾಸ್ತಿ ಜನ ಇದ್ದೀವಿ. ಆತ್ಮ ಅದಕ್ಕೆ ಮಲ್ಟಿಪಲ್ ಮಾಡಿ 100 ಪಟ್ಟು ಬೇಕಾದರೆ ಅಷ್ಟಿದ್ದಾರೆ. ಹಾಗಿದ್ದ ಮೇಲೆ ಆಕಾಶದಲ್ಲಿ ಯಾಕೆ ನಕ್ಷತ್ರ ಇರಿದ್ರೆ ಏನು ಭಗವಂತ ನಮಗೆ ಕಡಿಮೆ ಪ್ರಮಾಣದ ರಚನೆ ಮಾಡ್ತಾರಾ? ಮನುಷ್ಯರನ್ನು ಕಡಿಮೆ ಪ್ರಮಾಣದಲ್ಲಿ ಆ ರೀತಿಯಾಗಿಲ್ಲ. ಹಾಗಾಗಿ ಆತ್ಮ ಅವಿನಾಶಿಯಾದಾಗ ನಿಮ್ಮ ಆತ್ಮ ಹಾನಿಗೆ ಒಳಗಾಗದಂತೆ ತನ್ನನ್ನು ತಾನು ಉಳಿಸಿಕೊಂಡಾಗ ಮನುಷ್ಯ ಸ್ವಯಂ ತನ್ನನ್ನು ತಾನು ಗೆದ್ದಂತೆ. ಈ ಆತ್ಮವನ್ನು ಯಾವಾಗ ಉಳಿಸಿಕೊಳ್ಳಲು ಸಾಧ್ಯ? ಪಾಪಕೃತ್ಯಗಳನ್ನು ಮಾಡದಿರುವಾಗ, ಮೋಸ ವಂಚನೆಗಳನ್ನು ಮಾಡದಿರುವಾಗ, ಯಾವುದೇ ಜೀವಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ, ಬೌದ್ಧಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಹಾನಿಯನ್ನು ಉಂಟು ಮಾಡದಿದ್ದರೆ ಆತ್ಮಪ್ರಕಾಶತೆ ಎಂಬತಕ್ಕಂಥದ್ದು ನೈಜವಾಗಿರುತ್ತೆ. ಆಗ ಮಾತ್ರ ಮನುಷ್ಯ ತನ್ನನ್ನು ತಾನು ಗೆಲ್ಲಲು ಸಾಧ್ಯ. ಗಮನಿಸಿ, ನಿಮ್ಮನ್ನೇ ನೀವು ಉದಾಹರಣೆಯನ್ನಾಗಿ ತಗೊಂಡ್ರೆ ನಿಮ್ಮ ಜೀವನವೇ ನಿಮಗೆ ಆಧಾರ, ನಿಮ್ಮ ಜೀವನವೇ ನಿಮಗೆ ಶಕ್ತಿ. ನೀವೇ ಆಚರಣೆ ಮಾಡ್ಕೊಂಡು ಬಂದಿರೋರು ಇವತ್ತು ಆಲೋಚನೆ ಮಾಡಿದಂಥ ವಿಷಯಗಳನ್ನು ನಾಳೆಗೆ ನೆನ್ಪಿಟ್ಕೊಂಡಿದ್ದೀರಾ. ಈಗ ನೀವೊಂದು 20-30 ವರ್ಷ, 40-50 ವರ್ಷ, ಯಾವುದೋ ಒಂದು ವಯಸ್ಸು ನಿಮಗೆ, ಅದಕ್ಕೊಂದು 10 ವರ್ಷ ಮುಂಚಿನದ ಒಂದು ವರ್ಷಗಳ ಆಚರಣೆ ಏನು ನಡೆದಿತ್ತು, ಆ ಆಚರಣೆಯಲ್ಲಿ ಯಾವುದಾದ್ರೂ ಒಂದು ದಿವಸದ ಆಲೋಚನೆಗಳನ್ನು ಯಥಾಪ್ರಕಾರವಾಗಿ ನೀವು ನೆನ್ಪಿಟ್ಕೊಳ್ಳಿ ನೋಡೋಣ, ನೆನಪು ಮಾಡ್ಕೊಳ್ಳಿ ನೋಡೋಣ, ಯಥಾಪ್ರಕಾರವಾಗಿ ಅದನ್ನು ಯಾವುದಾದ್ರೂ ಒಂದು ಪುಸ್ತಕದಲ್ಲಿ ಬರೆಯಿರಿ ನೋಡೋಣ. ನಿಮ್ಮ ಜೊತೆ ನಡೆದಂಥ ಘಟನೆ, ನಿಮ್ಮ ಆಲೋಚನೆ, ಆ ಆಲೋಚನೆಯನ್ನೇ ನೆನಪಿನಲ್ಲಿ ಇಡದಿರುವಷ್ಟು ಅಶಕ್ತ ಸ್ಥಿತಿ ಮನುಷ್ಯನಿಗೆ.
ಹಾಗಾಗಿ ಮನಸ್ಸು ಎಂಬತಕ್ಕಂಥದ್ದೇನಿದೆ, ಈ ಮನಸ್ಸು ಉಯ್ಯಾಲೆ, ಈ ಮನಸ್ಸನ್ನು ನಿಯಂತ್ರಣ ಮಾಡೋದೇ ಕಷ್ಟ, ಇಡೀ ಜಗತ್ತನ್ನು ನಿಯಂತ್ರಣ ಮಾಡೋದು ನಂತರದಲ್ಲಿ. ಅದಕ್ಕೋಸ್ಕರ ಬುದ್ಧಿವಂತರು ಹೇಳ್ತಕ್ಕಂಥದ್ದು, ಋಷಿಮುನಿಗಳು ಹೇಳ್ತಕ್ಕಂಥದ್ದು, ತಪಸ್ವಿಗಳು ಹೇಳ್ತಕ್ಕಂಥದ್ದು, ಜಾಣರು ಹೇಳ್ತಕ್ಕಂಥದ್ದು, ಬುದ್ಧಿಜೀವಿಗಳು ಹೇಳ್ತಕ್ಕಂಥದ್ದು, ಅವಿಸ್ಮರಣೀಯ ಶಕ್ತಿಗಳು ಹೇಳ್ತಕ್ಕಂಥದ್ದು ಏನನ್ನ ಉಯ್ಯಾಲೆ ಏನಂತ ಹೇಳ್ತಾರೆ? ಉಯ್ಯಾಲೆ ಅಂತಾಡುವ ನಿನ್ನ ಮನಸ್ಸನ್ನ ಸೀಮಿತದಲ್ಲಿ ಸ್ಥಿಮಿತದಲ್ಲಿ ಇಟ್ಟುಕೋ, ವಿಷಯ ವಿಚಾರಗಳನ್ನು ಸ್ಥಿಮಿತದಲ್ಲಿ ಇಟ್ಟುಕೋ, ಹಿಡಿತದಲ್ಲಿ ಇಟ್ಟುಕೋ, ನಿನ್ನನ್ನು ನೀನು ನಿಯಂತ್ರಣ ಮಾಡು, ನಿನ್ನಿಷ್ಟದಂತೆ ಸಕಾರಾತ್ಮಕವಾಗಿ ಬದುಕು. ಇದಕ್ಕೆ ಮನುಷ್ಯ ತನ್ನನ್ನು ತಾನು ಗೆಲ್ತಕ್ಕಂಥದ್ದು ಎಂದು ಹೇಳಲಾಗುತ್ತೆ. ನೀವು ಹುಟ್ಟಿದಂಥ ಬೆಳೆದಂಥ ದಿನಗಳಲ್ಲಿ ನಡೆದಂಥ ವಿಷಯಗಳನ್ನು, ಅದು ಒಂದು ವರ್ಷಕ್ಕೆ ಮುಂಚೆ ಆಗಿರ್ಬೋದು, ಒಂದು ತಿಂಗ್ಳಿಗೆ ಮುಂಚೆನೇ ತಗೊಳ್ಳಿ, ಆ ಬೆಳಗ್ಗಿಂದ ಸಂಜೆವರೆಗೂ ಇದೇ ರೀತಿಯಾಗಿ ಆಯಿತು ಯಥಾಪ್ರಕಾರವಾಗಿ ಬರೀಲಿಕ್ಕೆ ಸಾಧ್ಯ ಆಗುತ್ತಾ? ಎಲ್ಲಾದರೂ ಕೂಡ ವ್ಯತ್ಯಾಸ ಆಗುತ್ತೆ. ಈಗ ಆಲೋಚನೆ ಮಾಡದೆ ಇನ್ನೊಂದು ಸ್ವಲ್ಪ ಸಮಯಕ್ಕಿರೋದಿಲ್ಲ, ಬದಲಾಗುತ್ತೆ. ಅಂದರೆ ಮನಸ್ಸು ಜೋಕಾಲಿ, ಚಂಚಲ, ಇದನ್ನು ಹಿಡಿತಕ್ಕೆ ಸಾಧಿಸ್ತಕ್ಕಂಥದ್ದು, ಇದರ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಕ್ಕಂಥದ್ದೇ ತನ್ನ ಮೇಲೆ ತಾನು ಗೆಲುವು ಸಾಧಿಸಿದಂತೆ. ಜೊತೆಗೆ ಆ ಒಂದು ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಅಗೋಚರ ಶಕ್ತಿಗಳು, ಚಕ್ರಗಳಾಗಿರಬಹುದು, 72,000 ನರನಾಡಿಗಳಾಗಿರಬಹುದು, ಹಾಗೆ ಕೋಶಗಳಾಗಿರಬಹುದು, ಹಾಗೆ ವಾಯುಗಳಾಗಿರಬಹುದು, ಎಲ್ಲವನ್ನು ಕೂಡ ತಿಳಿತಕ್ಕಂಥದ್ದು ತನ್ನ ಮೇಲೆ ತಾನು ನಿಯಂತ್ರಣವನ್ನು ಸಾಧಿಸ್ಬೇಕಂದ್ರೆ ಈ ಪರಿಕರಗಳ ಬಗ್ಗೆ ತಿಳಿಬೇಕು. ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಗೋಚರ ಇವುಗಳನ್ನು ನಿಯಂತ್ರಿಸಬೇಕು, ಸಕಾರಾತ್ಮಕವಾಗಿಡಬೇಕು. ಅದಕ್ಕೆ ಹೇಳುದು ಫಸ್ಟು ತನ್ನನ್ನು ತಾನು ಗೆಲ್ಲು, ತನ್ನನ್ನು ತಾನು ಗೆದ್ದುಡೆ ಲೋಕವನ್ನೇ ಗೆದ್ದಂತೆ. ಮಿದುಳಿನ ತರಂಗಗಳು ಹೇಗಾಡ್ತಾವೆ, ಹೇಗೆ ಕಾರ್ಯ ಮಾಡ್ತಾವೆ, ಅದನ್ನು ಜೋಪಾನವಾಗಿ ಸಕ್ಷಮವಾಗಿ ಏಕಕೋನ ಸ್ಥಿತಿಯಲ್ಲಿ ಇಡ್ತಕ್ಕಂಥದ್ದೇ ಮನುಷ್ಯನ ಸಾಧನೆ. ಇದರಿಂದ ಇಹ ಜಗತ್ತು ಮತ್ತು ಪರಜಗತ್ತು ಎರಡನ್ನೂ ಕೂಡ ತಿಳಿಲಿಕ್ಕೆ ಸಾಧ್ಯ ಆಗತ್ತೆ. ಅದರಿಂದಾಗಿ ಮನುಷ್ಯ ಯಾರು ತನ್ನನ್ನು ತಾನು ತಿಳಿಯಲು ಬಯಸಿ ಕಾರ್ಯವನ್ನು ಮಾಡ್ತಾರೆ, ತನ್ನನ್ನು ಉಳಿಸ್ಕೋತಾರೆ, ಅವರೇ ಬುದ್ಧಿವಂತರು. ಮಿಕ್ಕವರು ಸೋಲ್ತಕ್ಕಂಥದ್ದು, ತನ್ನನ್ನು ತಾನು ಉಳಿಸ್ಕೊಳ್ಳೋರು ಗೆಲ್ತಕ್ಕಂಥದ್ದು. ಈ ರೀತಿಯಾಗಿ ಇಡೀ ಲೋಕಾದ್ಯಂತ ಇರ್ತಕ್ಕಂಥ ದೇಹಗಳನ್ನು ನಾವು ಲೆಕ್ಕಾಚಾರ ಮಾಡ್ಬೋದು. ಯಾರಿಗೆ ಗೆಲುವು, ಯಾರಿಗೆ ಸೋಲು, ಯಾರಿಗೆ ಸಕ್ಷಮ ಸ್ಥಿತಿ, ಯಾರಿಗೆ ಹಾನಿಕಾರಕ ಸ್ಥಿತಿ, ಯಾರಿಗೆ ಅನುಕೂಲ, ಯಾರಿಗೆ ಅನಾನುಕೂಲ, ಯಾರು ಶಕ್ತಿಹೀನರು, ಯಾರು ಶಕ್ತಿವಂತರು, ಯಾರು ಬುದ್ಧಿವಂತರು, ಯಾರು ಬುದ್ಧಿಹೀನರು, ಯಾರು ನಷ್ಟವಂತರು, ಯಾರು ಅದೃಷ್ಟವಂತರು. ಈ ರೀತಿಯಾಗಿ ಹಲವು ವಿಭಾಗದಲ್ಲಿ ಜನಗಳ ಸ್ಥಿತಿಗತಿಯನ್ನು ನಾವು ತಿಳಿಯಬಹುದು. ಲೋಕವನ್ನು ಗೆಲ್ಲಲು ಆಗುವುದಿಲ್ಲ, ಬದಲಿಗೆ ತನ್ನನ್ನು ತಾನು ಗೆಲ್ಲಲು ಸಾಧ್ಯ ಇದೆ. ಅದಕ್ಕೆ ನಿರಂತರ ಶ್ರಮ, ಸಕಾರಾತ್ಮಕ ಆಚರಣೆ, ಸಕಾರಾತ್ಮಕ ವಿಚಾರ, ಸಕಾರಾತ್ಮಕ ಕಾರ್ಯ ಅಗತ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.